Veda ಮತ್ತು ಧರ್ಮಶಾಸ್ತ್ರಗಳಲ್ಲಿ ಮಾಟ, ಮಂತ್ರ ಅಥವಾ ಅಭಿಚಾರ ಎಂಬ ಪರಿಕಲ್ಪನೆ ಉಲ್ಲೇಖಿಸಲಾಗಿದೆ. ಹಾಗೆಯೇ ಇದರ ಅರ್ಥ ಹಾಗೂ ಉಪಯೋಗವನ್ನು ಎಚ್ಚರಿಕೆಯಿಂದ ನಿಭಾಯಿಸುವಂತೆ ಹೇಳಲಾಗಿದೆ. ಅಥರ್ವ ವೇದದಲ್ಲಿ ಮಂತ್ರ ಎಂಬ ಪದವು ಮೂಲತಃ ಮನನಾತ್ರಾಯತೆ ಇತಿ ಮಂತ್ರಃ ಎಂದು ವ್ಯಾಖ್ಯಾನವಾಗಿದೆ. ಅಂದರೆ ಮನನದ ಮೂಲಕ ರಕ್ಷಿಸುವ ಶಕ್ತಿ ಮಂತ್ರವಾಗಿದೆ. ಮಂತ್ರದ ಮೂಲ ಉದ್ದೇಶ ಶಾಂತಿ, ಆರೋಗ್ಯ ಮತ್ತು ಆತ್ಮೋನ್ನತಿ. ಆದರೆ ಇದೇ ವೇದದಲ್ಲಿ ಕೆಲವು ಮಂತ್ರಗಳನ್ನು ಅಭಿಚಾರ ಎಂದು ಕೂಡ ಉಲ್ಲೇಖಿಸಲಾಗಿದೆ. ಇವು ಶತ್ರುಗಳ ಅನಿಷ್ಟಕ್ಕಾಗಿ ಬಳಸಲ್ಪಡುವ ಮಂತ್ರಗಳು. ಇವೇ ಮಾಟದಲ್ಲಿ ಬಳಸಲ್ಪಡುವ ಮಂತ್ರಗಳು. ಇವುಗಳನ್ನು ಇಲ್ಲಿ ತಾತ್ಕಾಲಿಕ ರಕ್ಷಣೆಗೆ ಅಥವಾ ಧರ್ಮ ರಕ್ಷಣೆಗೆ ಮಾತ್ರ ಉಪಯೋಗಿಸಲು ಅನುಮತಿಸಲಾಗಿದೆ, ಸ್ವಾರ್ಥ ಅಥವಾ ದುಷ್ಟ ಉದ್ದೇಶಕ್ಕಾಗಿ ಅಲ್ಲ. ಸ್ಮೃತಿ ಮತ್ತು ಶಾಸ್ತ್ರದೃಷ್ಟಿಯಲ್ಲಿ ಹಾಗೂ ಮನುವಿನ ಧರ್ಮಶಾಸ್ತ್ರ, ಯಾಜ್ಞವಲ್ಕ್ಯ ಸ್ಮೃತಿ ಮತ್ತು ಗರುಡ ಪುರಾಣದಂಥ ಗ್ರಂಥಗಳಲ್ಲಿ ಮಾಟ ಮಂತ್ರವನ್ನು ದುರುಪಯೋಗ ಮಾಡಬಾರದೆಂದು ಸ್ಪಷ್ಟ ಎಚ್ಚರಿಕೆ ನೀಡಲಾಗಿದೆ. ಗರುಡ ಪುರಾಣದಲ್ಲಿ ಅಭಿಚಾರಂ ಪರಂ ಕುರ್ವನ್ ಸ್ವಕೃತೆ ಪಾತಕಂ ಲಭೇತ್, ಅಂದರೆ ದುಷ್ಟ ಉದ್ದೇಶದಿಂದ ಮಾಟ ಮಂತ್ರ ಮಾಡಿದವನು ಆ ಪಾಪದ ಫಲವನ್ನು ಅನುಭವಿಸಲೇಬೇಕಾಗುತ್ತದೆ. ಇನ್ನು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಮಂತ್ರ ಎನ್ನುವುದು ಮನಃಶಕ್ತಿಯ ಒಂದು ಭಾಗ ಮಾತ್ರ. ಇವುಗಳಿಗೆ ಶಕ್ತಿ ಸತ್ಯ, ಭಕ್ತಿ, ಜಪ, ಧ್ಯಾನ ಮತ್ತು ಧರ್ಮಾಚರಣೆಯಿಂದ ಬರುತ್ತದೆ ಎಂದು ಉಪನಿಷತ್ತುಗಳು ಹೇಳುತ್ತವೆ. ಹಾಗೆಯೇ ಮಂತ್ರಶಕ್ತಿಯ ದುಷ್ಟಶಕ್ತಿಯ ಬಗ್ಗೆಯೂ ಹೇಳಲಾಗಿದೆ. ಇಲ್ಲಿ ದುಷ್ಟ ಮಂತ್ರಶಕ್ತಿಯ ಪ್ರಭಾವ ಸೀಮಿತವಾಗಿದೆ. ಈ ಮಂತ್ರಗಳ ಶಕ್ತಿಯನ್ನ ಸತ್ಪ್ರವೃತ್ತಿ ಮತ್ತು ದೇವನಿಷ್ಠೆಯು ನಾಶ ಮಾಡಬಲ್ಲವು ಎಂದು ಹೇಳಲಾಗಿದೆ. ಭಗವದ್ಗೀತೆಯು ಇದನ್ನೇ ಅನುಮೋದಿಸುತ್ತದೆ. ಹೀಗೆ ಆಧ್ಯಾತ್ಮಿಕ ದೃಷ್ಟಿಯು ನ ಹಿ ಕಲ್ಯಾಣ ಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ, ಅಂದರೆ ಒಳ್ಳೆಯದನ್ನ ಮಾಡುವವನು ದುರ್ಗತಿಗೆ ಒಳಗಾಗುವುದಿಲ್ಲ. ಇಂಥವರ ವಿರುದ್ಧ ದುಷ್ಟಶಕ್ತಿಗಳು ಕೂಡ ಕೊನೆಗೆ ಸೋಲಲೇಬೇಕು ಎಂದು ಹೇಳುತ್ತವೆ. ಒಟ್ಟಾಗಿ ಹೇಳಬೇಕೆಂದರೆ ಮಾಟ ಮಂತ್ರವೆಂಬುದು ಶಾಸ್ತ್ರಗಳಲ್ಲಿ ಉಲ್ಲೇಖಿತವಾದರೂ ಇದು ಧರ್ಮದ ವಿರುದ್ಧವಾದ ಕಾರ್ಯಕ್ಕೆ ಉಪಯೋಗಿಸಿದರೆ ಪಾಪದ ಫಲವನ್ನು ನೀಡಿಯೇ ತೀರುತ್ತದೆ. ಅಲ್ಲದೆ ಈ ಮಾಟದ ಶಕ್ತಿ ಎಷ್ಟೇ ಪ್ರಬಲವಾಗಿದ್ದರೂ ಸತ್ಯ, ಜಪ, ಧ್ಯಾನ ಹಾಗೂ ದೈವಭಕ್ತಿಗಳಿಂದ ಇವುಗಳಿಂದಾಗಬಹುದಾದ ದುಷ್ಟ ಪ್ರಭಾವವನ್ನು ದೂರ ಮಾಡಬಹುದು ಎಂದು ಕೂಡ ಹೇಳಲಾಗಿದೆ.